ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಬಕ್ರೀದ್ ಹಬ್ಬಕ್ಕೆ ಕುರಿಗಳು ಬೇಕಾದವರು ಡಿಸ್ಪ್ಲೇ ಮೇಲೆ ನಂಬರ್ ಇದೆ, ಕಾಲ್ ಮಾಡಿ. ನಮ್ಮಲ್ಲಿ ಅಮೀನಗಡ ಕುರಿ ಮತ್ತು ಗೂಡೂರು ಕುರಿ ಹಾಗೂ ನಾಟಿ ಮರಿಗಳು ಕೂಡ ಸಿಗುತ್ತೆ. ಕುರಿಗಳು ಮಾತ್ರ ಸಖತ್ತಾಗಿದ್ದಾವೆ. ನೀವು ಯಾವ ಬೇಕಾದ್ರೂ ಚಾಯ್ಸ್ ಮಾಡಿ ತಗೊಬೋದು. ಬಕ್ರೀದ್ ಹಬ್ಬಕ್ಕೆ ಇವು ಇವೆಲ್ಲ ಕುರಿಗಳು ಇರೋದು. ಒಂದು ನೂರಿಂದ ನೂರೈವತ್ತು ಕುರಿಗಳು ಇರ್ತವೆ ನಮ್ಮಲ್ಲಿ. ಈ ನಂಬರಿಗೆ ಕಾಲ್ ಮಾಡಿದರೆ ಎಲ್ಲ ಡೀಟೇಲ್ಸ್ ನಿಮಗೆ ಸಿಗುತ್ತೆ. ನಮ್ಮ ಹತ್ರ ಮೂವತ್ತೈದು ನಲ್ವತ್ತು ಕೆ ಜಿಯಿಂದ ಐವತ್ತು ಅರವತ್ತು ಕೆ ಜಿವರೆಗೂ ಕುರಿಗಳಿದ್ದಾವೆ. ನೀವು ಯಾವ ಬೇಕಾದ್ರೂ ಚಾಯ್ಸ್ ಮಾಡ್ಬೋದು, ನಿಮ್ಮ ಇಷ್ಟ. ನೋಡಿ, ಬೇಕಾದರೆ ಕಾಲ್ ಮಾಡಿ. ಕುರ್ಬಾನಿಗೆ ಬೇಕಾದಂಥ ಕುರಿಗಳಿವು. ಯಾಕಂದರೆ ಎಲ್ಲವೂ ಎರಡೆರಡಲ್ಲ ಇದ್ದಾವೆ. ಯಾವ ಕುರಿ ನೋಡಿದ್ರೆ ಎರಡಲ್ಲು. ನೋಡಿ, ಎಲ್ಲರೂ ಆಯ್ಕೆ ಮಾಡೋದು ಎರಡಲ್ಲಿದ್ದಾವೆ ಕುರಿಗಳನ್ನ ಜಾಸ್ತಿ. ನಮ್ಮಲ್ಲಿ ಕೂಡ ಎಲ್ಲವೂ ಎಲ್ಲ ಎರಡಲ್ಲೇ ಇರೋದು. ಯಾಕಂದರೆ ಒಂದು ವರ್ಷದ ಕುರಿಗಳು ಎಲ್ಲ ನಮ್ಮ ಹತ್ರ ಇರೋದು. ಕುರ್ಬಾನಿಗೆ ಏಳು ಮಾಡಿಸಿದಂಥ ಕುರಿಗಳಿವು. ನಮ್ಮ ಕುರಿಗಳನ್ನ ವರ್ಷ ವರ್ಷ ಬೇಕಾದರೂ ತಗೊಬೋದು. ಯಾಕಂದರೆ ವರ್ಷಕ್ಕೆ ಒಂದ್ಸರಿ ನಾವು ಬ್ಯಾಚ್ ರೆಡಿ ಮಾಡ್ತೇವೆ ಬಕ್ರೀದ್ ಹಬ್ಬಕ್ಕೋಸ್ಕರ. ನೋಡಿ, ಕುರಿಗಳು ನೋಡಿದ್ರೆ ಗೊತ್ತಾಗುತ್ತೆ ಯಾವ ಥರ ಇದೆ ಅಂತ ಕುರಿಗಳು. ನಮ್ಮ ಕುರಿಗಳನ್ನ ಬೆಂಗಳೂರಲ್ಲಿ ಕೂಡ ಸೇಲ್ ಮಾಡ್ತೇವೆ. ಬೆಂಗಳೂರಲ್ಲಿ ಎಲ್ಲಿ ಹೇಗೆ ಸೇಲ್ ಮಾಡ್ತೇವೆ ಅಂತಂದು ಈ ನಂಬರಿಗೆ ಕಾಲ್ ಮಾಡಿದ್ರೆ ನಿಮಗೆಲ್ಲ ಡೀಟೇಲ್ಸ್ ಸಿಗುತ್ತೆ, ಯಾವ ಏರಿಯಾದಲ್ಲಿ ಸಿಗುತ್ತೆ ಅಂತಂದು. ನೋಡಿ, ಗೂಡೂರು ಮರಿ ಹೆಂಗಿದ್ದಾವೆ, ಇವು ಕೂಡ ಸಿಗ್ತವೆ ನಿಮಗೆ. ಗುಡೂರು ಮರಿ ಇಷ್ಟಪಡೋರು ಗುಡೂರು ಮರಿ ತಗೊಬೋದು, ಅಮೀನಗಡ ಕುರಿ ಇಷ್ಟಪಡೋರು ಅಮೀನಗಡ ಮರಿ ತಗೊಬೋದು, ನಾಟಿ ಕುರಿ ಇಷ್ಟಪಡೋರು ನಾಟಿ ಕುರಿ ಬೇಕಾದ್ರೆ ತಗೊಬೋದು. ಮೇನ್ ನೋಡೋದು ಎಲ್ಲರೂ ಕ್ವಾಲಿಟಿ ಮತ್ತು ಕ್ವಾಂಟಿಟಿ. ನಮ್ಮಲ್ಲಿ ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಎರಡೂ ಚೆನ್ನಾಗಿದ್ದಾವೆ. ನೋಡಿ, ನಮ್ಮ ಮರಿಗಳು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ನೋಡಿ, ಎಲ್ಲವೂ ಮರಿಗಳು ಟಾಪಲ್ಲಿದ್ದಾವೆ ನಮ್ಮ ಕುರಿಗಳು. ನೋಡಿ ಎಷ್ಟು ಚೆನ್ನಾಗಿದಾವು. ಯಾವುದೇ ಥರ ರೋಗ ಇಲ್ಲ, ಯಾವುದೇ ಥರ ವೈರಸ್ ಇಲ್ಲ, ಯಾವುದೇ ಥರ ಇದಿಲ್ಲ. ನಾವು ಆ ಥರ ಜೋಪಾನ ಮಾಡ್ತಾಯಿದ್ದೀವಿ ಕುರಿಗಳನ್ನ. ನೋಡಿ, ಎಲ್ರಿಗೂ ಇಷ್ಟ ಆಗುವಂಥ ಕುರಿಗಳು ನಮ್ಮ ಹತ್ರ ಇರೋದು. ನೋಡಿ, ಬೇಕಾದರೆ ಕಾಲ್ ಮಾಡಿ. ನಾವು ಬಕ್ರೀದ್ ಹಬ್ಬಕ್ಕೋಸ್ಕರ ವರ್ಷ ವರ್ಷ ಕುರಿಗಳನ್ನ ಮೇಯಿಸ್ತಾ ಇರೋದು. ವರ್ಷನೇ ಮಾರ್ತೇವೆ, ಬೆಂಗಳೂರಲ್ಲೇ ಮಾರ್ತೇವೆ, ಇಲ್ಲಿ ಮಾರ್ತೇವೆ. ನೀವು ಕಾಲ್ ಮಾಡಿ, ಡೀಟೇಲ್ಸ್ ಸಿಗುತ್ತೆ. ಮಾಂಸನೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಮತ್ತು ಚೆನ್ನಾಗಿ ಈಡಾಗುತ್ತೆ. ವೇಸ್ಟೇಜನ್ನು ಅಷ್ಟೊಂದು ಜಾಸ್ತಿ ಹೋಗಲ್ಲ ಕುರಿಗಳಲ್ಲಿ. ನಮ್ಮ ಕುರಿಗಳಲ್ಲಿ ಮಾಂಸ ಚೆನ್ನಾಗಿರುತ್ತೆ. ಯಾಕಂದರೆ ಅಷ್ಟೊಂದು ಕೂದಲಿರಲ್ಲ ಯಾವ ಕುರಿಗಳಿಗೆ ನಮಗೆ. ಬುಕ್ಕಿಂಗ್ ಮಾಡೋರು ತುಂಬ ಜನ ಇದ್ದಾರೆ ನಮ್ಮ ಕುರಿಗಳನ್ನ. ಎಷ್ಟೋ ಜನ ಬರ್ತಾರೆ, ಎಷ್ಟೋ ಜನ ಕಾಲ್ ಮಾಡ್ತಾರೆ ಕುರಿಗಳನ್ನ ಬುಕ್ಕಿಂಗ್ ಮಾಡೋಕ್ಕೆ ನಮಗೆ ನಮ್ಮ ಕುರಿಗಳಿಗೋಸ್ಕರ. ಈಗ ಆಲ್ರೆಡಿ ಎಲ್ಲ ಬುಕ್ಕಿಂಗ್ ಆಗಿದ್ದಾವೆ. ನಿಮಗೆ ಬೇಕಾದರೆ ಕಾಲ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗಳು ಯಾರು ಇದ್ದರೆ ಶೇರ್ ಮಾಡಿ ಈ ವಿಡಿಯೋನ, ಬಕ್ರೀದ್ ಹಬ್ಬಕ್ಕೆ ಕುರಿಗಳನ್ನು ಬೇಕು ಅನ್ನೋರಿಗೆ. Thank you.